ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಪ್ರಾಫಿಟ್ ಪ್ಲಸ್ ಅನ್ನೋ ಪತ್ರಿಕೆ ಶುರು ಮಾಡಿದಾಗ ಬಹಳ ಜನಕ್ಕೆ ಇದೇನು ಹೆಸರು, ಇದು ಬಿಸ್ನೆಸ್ಸಿಗೆ ಸಂಬಂಧಿಸಿದ ಪತ್ರಿಕೆನಾ ಅನ್ನೋ ಹಾಗಿತ್ತು. ನಾವು ಅದಕ್ಕಿಟ್ಟ ಟ್ಯಾಗ್ ಲೈನು ಸಂತೋಷವೇ ಸಂಪತ್ತು. ಈ ಸಂತೋಷವೇ ಸಂಪತ್ತು ಅನ್ನುವ ಹೆಸರು ನೋಡಿದಾಗ ಬಹಳ ಜನ ಕರೆಕ್ಟ್ ಹೇಳಿದ್ರಿ ನೋಡಿ ಈ ಮಾತನ್ನು ಉದ್ಗರಿಸ್ತಾರೆ. ಅಂದರೆ ಇವತ್ತು ಸಂತೋಷ ಅನ್ನೋದು ಅಷ್ಟು ಅಪರೂಪ ಆಗಿದೆ. ಹಾಗಾದರೆ ಸಂತೋಷ ಯಾಕೆ ಅಪರೂಪ ಆಗಿದೆ? ಎಷ್ಟೊಂದು ವಿಡಿಯೋಗಳನ್ನು ಬೇರೆ ಬೇರೆ ನೆಲೆಯಿಂದ ನಾವು ಮಾಡ್ತಾ ಬಂದಿದ್ದೀವಿ. ಆದರೆ ಇವತ್ತು ಬಹಳ ಡಿಫ್ರೆಂಟ್ ಆಗಿದೆ, ತುಂಬ ವಿಭಿನ್ನವಾಗಿದೆ. ಯಾಕೆ ಗೊತ್ತಾ? ಇಬ್ಬರು ಗೆಳತಿಯರು, ಅದು ಬಹುಕಾಲದ ಗೆಳತಿಯರು, ತಾವು ತಮ್ಮ ಸುತ್ತಲೂ ನೋಡಿದಂತಹ ಸಂಗತಿಗಳನ್ನೇ ತಮಗೆ ಕಂಡ ಹಾಗೆ, ತಾವು ಅನುಭವಿಸಿದ ಹಾಗೆ ಹೇಳ್ಕೊಳ್ತಾ ಇರುವಂಥದ್ದು. ಏನದು, ಯಾರಿದ್ದಾರೆ? ಇವತ್ತು ನನ್ನ ಜೊತೆಗೆ ಶೋಭಾ ಹೆಗ್ಡೆಯವರಿದ್ದಾರೆ. ಲೇಖಕಿ, ಆಧ್ಯಾತ್ಮ ಚಿಂತಕಿ, ಜೊತೆಗೆ ಪ್ರಾಫಿಟ್ ಪ್ಲಸ್ನ ಅಂಕಣಕಾರ್ತಿಯೂ ಆಗಿರುವಂತಹ ಶೋಭಾ ಹೆಗ್ಡೆಯವರು ತಮ್ಮ ಸುತ್ತಲೂ ಕಂಡಂತಹ ಬದುಕನ್ನು ಒಂದು ವಿಶೇಷ ಒಳನೋಟದ ಮೂಲಕ ವಿವರಿಸಬಲ್ಲರು. ಶೋಭಾ ನಾನು ಮಾತನಾಡುವಾಗ ಫೋನಲ್ಲಿ ಗಂಟೆಗಟ್ಟಲೆ ಇಂತಹ ಹಲವು ವಿಚಾರಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ. ನಾವು ಮಾತನಾಡ್ತಾ ಇರೋ ಅದೇ ವಿಚಾರನೇ ಇವತ್ತು ಇಲ್ಲಿ ಯಾಕೆ ಪ್ರಸ್ತುತಪಡಿಸಬಾರ್ದು ಹಾಗನ್ನಿಸ್ತು. ಗೆಳತಿಯರೇ, ಇದು ಪ್ರಾಯಶಃ ನಮ್ಮಿಬ್ಬರ ಮಾತು ಮಾತ್ರ ಅಲ್ಲ, ನಿಮ್ಮ ಮಾತು ಆಗಿರಬಹುದು, ಇದು ನಮ್ಮ ಎಲ್ಲರ ಮಾತು ಆಗಿರುತ್ತೆ. ಹಾಗಾಗಿಯೇ ಇವತ್ತಿನ ಈ ಒಂದು ವಿಡಿಯೋದ ಸರಣಿಯನ್ನು ಕೇವಲ ಒಂದೇ ವಿಡಿಯೋಗಳಲ್ಲಿ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನಿಸ್ತು. ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ ಈ ಕುರಿತಾದಂಥದ್ದು. ಇದಕ್ಕೆ ನಾವು ಸಂತೋಷವೇ ಸಂಪತ್ತು ಎನ್ನುವಂತಹ ಒಂದು ಸರಣಿಯನ್ನೇ ರೂಪಿಸ್ಕೊಂಡ್ಬಿಟ್ಟಿದ್ದೀವಿ. ಯಾಕೆಂದರೆ ಸಂತೋಷವಾಗಿಲ್ಲದೆ ಹೋದರೆ ನಮಗೆ ಗುಣಮಟ್ಟದ ಜೀವನ ಸಾಧ್ಯವೇ ಆಗಲ್ಲ. ಎಲ್ಲ ಇದ್ದು ಕೂಡ ನಾನು ಗುಣಮಟ್ಟದ ಜೀವನವನ್ನು ಹೊಂದಲಿಲ್ಲ ಅಂದರೆ ನನಗೆ ನಾನೇ ಮಾಡ್ಕೊಳ್ತಾ ಇರುವಂತಹ ಅಪರಾಧವಾಗಿ ಬಿಡತ್ತೆ, ದ್ರೋಹವಾಗಿ ಬಿಡತ್ತೆ. ಯಾಕೆಂದರೆ ಗುಣಮಟ್ಟದ ಜೀವನ ಹೊಂದೋದು ನಮ್ಮ ಹಕ್ಕಿನ ಹಾಗೆ ಸತ್ಯವಾಗಬೇಕು. ಮಾತು ಬಹಳಷ್ಟು ಹೀಗೆ ಮುಂದುವರಿಯುತ್ತೆ. ಶೋಭಾ ಅವ್ರನ್ನ ಮಾತಾಡಿಸ್ಬಿಡೋಣ. ಶೋಭಾ, ಇದೊಂಥರ ಏನು ಗೊಂದಲ ಅಂದರೆ, ಶೋಭಾ ಅವ್ರನ್ನ ಬಹುವಚನದಲ್ಲಿ ಕರೀಲೋ, ಶೋಭಾ ಸುಧನ ಏಕವಚನದಲ್ಲಿ ಕರೀಲೋ ಎನ್ನುವ ಹಾಗೆ, ಅಂದರೆ ಅಷ್ಟು ಬಹುಕಾಲದ ಗೆಳತಿಯರು ನಾವು. ಶೋಭಾ, ಏನಾಗಿದೆ ಅಂದರೆ, ಇವತ್ತು ಎಲ್ರಿಗೆಲ್ಲವೂ ಇದೆ, ಊಟ ಇದೆ, ತಿಂಡಿ ಇದೆ, ಬಟ್ಟೆ ಇದೆ, ಸಂಸಾರ ಇದೆ, ಮನೆ ಇದೆ. ಈ ಬೇಸಿಕ್ ನೀಡ್ಸ್ ಯಾರಿಗೂ ಕೊರತೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಆದರೆ ಕೆಲವರ ಮುಖದಲ್ಲಿ ನೆಮ್ಮದಿ ಇಲ್ಲ, ಗೆಲುವು ಇಲ್ಲ, ಸಂತೋಷ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಕೆಲವರು ಬಂದ್ರೇನೆ ಒಂದು ಅಸಂತೋಷ ಧುಮು ಧುಮು ಅಂತ ಹೊರಗೆ ಬರುತ್ತೆ. ಕೆಲವರು ಬಂದ್ರೇನೆ ಅವರ ಒಳಗಿನ ಯಾವುದೋ ಒಂದು ಅಸಹನೆ ಹೊರಗೆ ಬರುತ್ತೆ. ಅವರು ಮಾತನಾಡಬೇಕಾಗಿಯೂ ಇಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಅವರು ಅಸಹನೆಯನ್ನು, ಅಸಂತೋಷವನ್ನು, ಅವರ ಒಳಗೊಂದು ಉದ್ವಿಗ್ನತೆಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದರಲ್ಲಿ ಬಹುಪಾಲು ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ. ನನಗೆ ಇದು ತುಂಬ ಮುಖ್ಯ ಅನ್ಸೋಯ್ತು ಶೋಭಾ. ಯಾರು ಮನೆಯನ್ನು ಎಷ್ಟು ಚೆನ್ನಾಗಿ ಇಡಬೇಕಾಗಿತ್ತೋ, ಯಾರು ಇಡೀ ಮನೆಯಲ್ಲಿ ಸುಖ ಸಂತೋಷದಿಂದ ಇರಬೇಕಾಗಿತ್ತೋ ಅಂತಹ ಮಹಿಳೆಯರು ನೊಂದುಕೊಳ್ತಾ ಇದ್ದಾರೆ, ದುಃಖಿಸ್ತಾ ಇದ್ದಾರೆ, ಅಸಂತೋಷವಾಗಿದ್ದಾರೆ. ಅವರ ಒಳಗೆ ಯಾವುದೋ ಅಸಹನೆ ಬಾಧಿಸ್ತಾ ಇದೆ. ಯಾಕೆ ಹೀಗೆ? ನೀವು ಬಹಳಷ್ಟು ಜನರನ್ನು ಹತ್ತಿರದಿಂದ ನೋಡಿ ಇದಕ್ಕೆ ಕಾರಣವನ್ನು ಪರಿಹಾರವನ್ನು ಹೇಳಬಲ್ರಿ ಶೋಭಾ.
ನಾವು ತುಂಬ ಸಲ ಮಾತಾಡ್ಕೊಂಡ ಹಾಗೆ ಸುಧಾ, ಇದಕ್ಕೆ ಕಾರಣ ಮೊದಲಿಗೆ ಈ ಮಾತಿನ ಪ್ರಾರಂಭದಲ್ಲಿ ಬಂದ ಹಾಗೆ ಸಂತೋಷ ಅವರ ಆಯ್ಕೆ ಆಗಿಲ್ಲದೆ ಇರಬಹುದೇನೋ. ಇತ್ತೀಚೆಗೆ ಈಗ ವಿವರಿಸಿದಂತಹ ಮಹಿಳೆಯರ ಸಂಖ್ಯೆ ಹೆಚ್ಚಾಯಿತೇನೋ ಅನ್ನುವ ಒಂದು ಆತಂಕವೂ ನಮ್ಮಲ್ಲಿ ಮೂಡ್ತಾ ಇದೆ.
ಹೌದು.
ಯಾಕಂದರೆ ಉದಾಹರಣೆಯ ಮೂಲಕ ಹೇಳಬೇಕಂದ್ರೆ, ಇತ್ತೀಚೆಗೆ ನನ್ನೊಬ್ಬಳು ಗೆಳತಿ ಮನೆಗೆ ಬಂದಿದ್ಲು. ತುಂಬ ದಿನಗಳ ನಂತರ ನಾವಿಬ್ಬರು ಭೇಟಿಯಾದ್ವಿ. ಕಡು ಬಡತನದಿಂದ ಮೇಲೆದ್ದು ಬಂದವಳಾದ್ರಿಂದ ನನಗೆ ಅವಳ ಮೇಲೆ ವಿಶೇಷ ಅಭಿಮಾನ. ಮನೆಗೆ ಬಂದ್ಲು, ಮಾಮೂಲು ಹರಟೆಯನ್ನು ನಾನು ನಿರೀಕ್ಷೆ ಮಾಡಿದ್ದೆ. ಅವಳು ಬರ್ತಾಳೆ ಅಂದಾಗಲೇ ನನ್ನ ಮನಸ್ಸು ಹಳೆ ಕಾಲಕ್ಕೆ ಹೋಗಿ ಆ ಸವಿ ನೆನಪೆಲ್ಲ ಮೇಲೆ ಬಂದು ಹಾಗೆ ಇರ್ತೀವಿ, ಹಾಗೆ ಹರಟ್ತೀವಿ ಅಂತ ಅಂದ್ಕೊಂಡಿದ್ದೆ. ಆದರೆ ಹಾಗಾಗಲಿಲ್ಲ. ಅವಳು ಮನೆ ಒಳಗೆ ಬರ್ತಿದ್ದ ಹಾಗೆ ಅವಳಲ್ಲೇನೋ ದುಗುಡ ಇದೆ ಅಂತ ಮೊದಲಿಗೆ ಅನ್ನಿಸ್ತು. ನಿಧಾನಕ್ಕೆ ಹೆಚ್ಚೊತ್ತು ಕಳೀತಿದ್ದ ಹಾಗೆ ಅವಳ ಹತಾಶೆ ನನಗೂ ತಗಲ್ತು. ನನಗೆ ತುಂಬ ಆಶ್ಚರ್ಯವಾಗ್ಬಿಡ್ತು. ತಾನೇ ಸ್ವತಃ ಎಲ್ಲ ಕಷ್ಟವನ್ನು ಹಾದು ಬಂದು ಅಂತ ಆತ್ಮವಿಶ್ವಾಸದಲ್ಲಿ ಇದ್ದೋಳು ಒಮ್ಮೆಲೆ ಯಾಕೆ ಹೀಗಾಗ್ಬಿಟ್ಲು? ಮತ್ತೆ ಹೆಚ್ಚೊತ್ತು ಕಳೆದ ಮೇಲೆ ಅವಳ ಒಳಗಿನ ಗೊಂದಲಗಳು, ದ್ವಂದ್ವಗಳು ಹೊರಗೆ ಬರೋಕ್ಕೆ ಶುರುವಾದವು. ಅದು ಹಾಗೆ ಆಗತ್ತಲ್ವ ಸುಧಾ? ನನ್ನೊಳಗೆ ಯಾವ ಭಾವನೆ ಇದೆ, ಯಾವ ವಿಚಾರ ನಡೀತಾ ಇದೆ, ಅದು ಈಗಲ್ಲ ಇನ್ನು ಸ್ವಲ್ಪ ಹೊತ್ತಿಗೆ ನನ್ನ ಮಾತಿನಲ್ಲಿ ವ್ಯಕ್ತವಾಗುತ್ತೆ.
ಖಂಡಿತ.
ಮಾತಿನಲ್ಲಿ ಹೊರಗೆ ಬಂದೇ ಬರುತ್ತೆ.
ಒಳಗಿದ್ದಿದ್ದು ಹೊರಗೆ ಬರಬೇಕು.
ಅದು ಮಾತಿನಲ್ಲಿ ಬರಬಹುದು, ಹಾವಭಾವದಲ್ಲಿ ಬರಬಹುದು, ನನ್ನ ಭಾವಭಂಗಿಯಲ್ಲಿ ಬರಬಹುದು. ಒಟ್ಟು ಒಳಗೇನಿದೆ ಅದೇ ಹೊರಸೂಸುತ್ತೆ. ಮಲ್ಲಿಗೆ ಹೂವು ಮಲ್ಲಿಗೆ ಕಂಪನ್ನೇ ಸೂಸಲೇಬೇಕಲ್ವ? ಹಾಗೆ ಅವಳಿಂದ ಹೊರಬಂದ ವಿಷಯ ಏನಂದರೆ, ಅವಳಿಗೆ ಇಬ್ಬರು ಗಂಡ್ಮಕ್ಳು. ದೊಡ್ಡ ಮಗನ ಮದುವೆ ಆಗಿದೆ, ಎರಡನೇ ಮಗನ ಮದುವೆ ಆಗಿಲ್ಲ. ಹುಡುಗಿನ ಹುಡುಕ್ತಿದ್ದಾಳೆ ಸೊಸೆ ಮಾಡ್ಕೊಳ್ಳೋದಿಕ್ಕೆ. ದೊಡ್ಡ ಮಗ ಚೆನ್ನಾಗಿದ್ದಾನೆ, ಆದರೆ ತಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾಗಿದ್ದಾನೆ. ಇವಳಿಗದು ಸರಿ ಬಂದಿಲ್ಲ. ಎರಡನೇ ಮಗನಿಗೆ ತಾನು ಹುಡುಗಿಯನ್ನು ಹುಡುಕ್ತಿದ್ದಾಳೆ, ಹುಡುಗಿ ಇವಳಿಗೆ ಬೇಕಾದಾಗೆ ಸಿಗ್ತಾ ಇಲ್ಲ. ಇಲ್ಲಿ ಅವಳಿಗೆ ಗೊಂದಲ ಇರೋದು, ದೊಡ್ಡ ಮಗ ತನ್ನ ಮಾತು ಕೇಳಬೇಕಾಗಿತ್ತು, ಚಿಕ್ಕ ಮಗ ಹೆಚ್ಚು ತನ್ನ ಮೇಲೆ ಅವಲಂಬಿತನಾಗಿದ್ದಾನೆ. ಅಂದರೆ ಇದರೊಳಗೆ ದ್ವಂದ್ವ ಇದೆ, ದ್ವಂದ್ವ ಇದೆ.
ಹೌದು.
ನನಗೆ ಇಲ್ಲಿ ಆಶ್ಚರ್ಯವಾದದ್ದು, ಈಗ ಅವಳಿಗೆ ಸಕಲವೂ ಇದೆ. ಅವಳು ಯಾವುದನ್ನು ಬಯಸಿದ್ಲಲ್ಲ, ಹೊಟ್ಟೆ ತುಂಬ ಊಟ ಇದೆ, ಸಾಕಷ್ಟು ಬಟ್ಟೆ ಬರೆ ಇದೆ, ಇರೋದಕ್ಕೆ ಮನೆ ಇದೆ, ಚೆನ್ನಾಗಿರೋ ಸೊಸೆ ಇದ್ದಾಳೆ, ಚಿಕ್ಕ ಮಗ ಇವಳು ಹೇಳ್ದಂಗೆ ಕೇಳ್ತಿದ್ದಾನೆ. ಆದರೆ ಇವಳಲ್ಲಿರೋ ಹತಾಶೆ ಇದೆಯಲ್ಲ, ಒಂದು ಉದ್ವಿಗ್ನಗೊಂಡು ದೊಡ್ಡ ಸೊಸೆಗೆ ಅವಳು ಮಾತಾಡೋ ರೀತಿ, ಅಂದರೆ ಅವಳಲ್ಲಿರುವ ಅತೃಪ್ತಿ ಮತ್ತು ಅಸಮಾಧಾನ ಭಾಷೆಯನ್ನ ಎಷ್ಟು ಹದಗೆಡಿಸಿ ಬಿಟ್ಟಿದೆ ಅಂದರೆ, ಇವಳು ನನ್ನ ಗೆಳತಿನ ಅಂತ ಅನ್ನಿಸ್ತು. ಆಗ ನನಗೆ ಬಂದ ವಿಚಾರ, ನೀನು ಹೇಳ್ದ ಹಾಗೆ ಮನುಷ್ಯರಿಗೆ ಇತ್ತೀಚೆಗೆ ಎಲ್ಲ ಸೌಲಭ್ಯ ಸವಲತ್ತುಗಳೂ ಇದೆ, ಅನುಕೂಲಗಳೂ ಇವೆ, ಆದರೆ ಅದರ ಆಯ್ಕೆ ಹೇಗೆ ಮಾಡ್ಕೋಬೇಕು, ಯಾವುದನ್ನು ಪ್ರಾಮುಖ್ಯವಾಗಿ ಇಟ್ಕೋಬೇಕು, ಸಂತೋಷವಾಗಿ ಇರೋದಿಕ್ಕೆ ನನ್ನ ಮನೋಧರ್ಮಕ್ಕೆ ಯಾವ ಆಯ್ಕೆ ಬೇಕು ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಸಂತೋಷ ಅನ್ನೋದು ಕೂಡ ಅವರವರ ಮನೋಭಾವ. ನನಗೊಂದು ಸಂತೋಷ ಅನಿಸಿದ್ರೆ ಅದು ನಿನಗೂ ಅನಿಸ್ಬೇಕಾಗಿಲ್ಲ.
ಖಂಡಿತ ಇಲ್ಲ.
ಒಬ್ಬರಿಗೆ ಪ್ರವಾಸ ಸುಖವಿರಬಹುದು, ಒಬ್ಬರಿಗೆ ಮನೆಯಲ್ಲಿ ತಾವು ಆರಾಮಾಗಿದ್ದು ಓದುವುದು ಸುಖ ಇರಬಹುದು, ಕೆಲವರಿಗೆ ತಮ್ಮ ಅಭಿವ್ಯಕ್ತಿಯೇ ಸುಖವಿರಬಹುದು ಕಲಾವಿದರಿಗೆ. ಹಾಗೆ ಸುಖವೆನ್ನುವುದು ಅವರವರ ಕಲ್ಪನೆ.
ಹೌದು.
ಆದರೆ ಅವಳೊಡನೆ ಒಡನಾಡಿದ್ರಿಂದ ನನಗೆ ಗೊತ್ತಿತ್ತು ಅವಳ ಸುಖದ ಕಲ್ಪನೆ ಏನು ಅಂತ. ಈಗ ಅವಳು ಸುಖವೆಂದುಕೊಂಡಿದ್ದು ಎಲ್ಲವೂ ಇತ್ತು, ಆದರೆ ಅವಳು ಸುಖಿಯಾಗಿರ್ಲಿಲ್ಲ.
<laughs> ಬಹಳ ಚೆನ್ನಾಗಿದೆ ಶೋಭಾ. ನಮ್ಮೆಲ್ಲರ ಜೀವನವೂ ಹಾಗೆ ಇರುತ್ತೆ. ಇದು ಸುಖ ಅಂತ ಅಂದ್ಕೊಂಡಿರ್ತೀವಿ, ಆದ್ರೆ ಅದು ಸುಖ ಆಗದೆ ಹೋಗಬಹುದು.
ಆಗದೆ
ಎಂಥ ವೈರುಧ್ಯ ಅಲ್ವಾ ಜೀವನ.
ಅದು ದೊರಕಿದಾಗ ಅದು ಸುಖವಾಗದೆ ಹೋಗಬಹುದು. ಅಂದ್ರೆ ಇದಕ್ಕೆ ಅವಳಲ್ಲಿರುವ ಅಸ್ಪಷ್ಟತೆ ಕಾರಣವಾ, ಅಥವಾ ಅವಳು ತನ್ನೊಳಗೆ ತಾನು ವಿಚಾರ ಮಾಡ್ಕೊಳ್ಳದೆ ಇರೋದು ಕಾರಣವಾ, ಅಥವಾ ದೊರೆತದ್ರಲ್ಲಿ ತೃಪ್ತಿಯಾಗಿ ಬದುಕುವ ಕೌಶಲ್ಯ ಅವಳಿಗೆ ಇರದೇ ಇರೋದು ಕಾರಣವಾ?
ಹೌದು.
ನನಗೆ ಅವಳನ್ನ 2 ದಿನ ಗಮನಿಸಿದಾಗ ನನಗನ್ಸಿದ್ದು, ಬಹಳಷ್ಟು ಜನರಲ್ಲಿ ಬದುಕುವ ಕೌಶಲ್ಯವೇ ಇರೋದಿಲ್ಲ. ನಾವು ಬದುಕು ಅಂದ್ರೆ ಗೊಣಕ್ಕೊಂಡಿರೋದು, ಬದುಕು ಅಂದ್ರೆ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಕೊಂಡಿರೋದು, ಬದುಕು ಅಂದ್ರೆ ಯಾರ ಮೇಲೂ ಅಪವಾದವನ್ನ ಹೊರಿಸಿ ಆ ಮೂಲಕ ನಾನು ದೊಡ್ಡವಳಾಗಿ ಇರೋದು. ತಪ್ಪು ಗ್ರಹಿಕೆ ಮಾಡ್ಕೊಂಡಿದೀವಿ ಅಂತ ನನಗನ್ನಿಸ್ತು ಅವಳನ್ನ ನೋಡಿದಾಗ. ನಾನು ದೊಡ್ಡವಳಾಗ್ಬೇಕು ಅಂತ ಇನ್ನೊಬ್ಬರನ್ನ ತುಳಿಬೇಕಾಗಿಲ್ಲ.
ಅವಳು ಅವಳ ಹಿರೇ ಸೊಸೆ ಇದ್ದಾಳಲ್ಲ, ಅವಳ ಮೇಲೆ ಆರೋಪಗಳನ್ನು ಮಾಡಿ ನಾನು ಎಷ್ಟು ಕಡುಬಡತನವನ್ನು ಹಾದು ಬಂದೆ, ಎಷ್ಟು ಸಂಕಷ್ಟಗಳನ್ನು ಹಾದು ಬಂದೆ, ಎಷ್ಟು ಕ್ಲೇಶಗಳನ್ನು ಎದುರಿಸಿದೆ, ನಾನು ಎಷ್ಟು ಧೀರೆ ಅನ್ನೋದನ್ನು ತೋರ್ಪಡಿಸ್ಕೊಳ್ಳೋದಿಕ್ಕೆ ತನ್ನ ಬಂಧು ಬಳಗದಲ್ಲಿ ಸುತ್ತಮುತ್ತಲಿನವರಲ್ಲಿ ದೊಡ್ಡ ಸೊಸೆಯನ್ನ ಹೀಗಳಿತಾ ಇದ್ದಾಳೆ. ನಾನು ಅವಳಿಗೆ ಹೇಳಿದೆ, ನನಗೆ ನಿನ್ನ ಕುರಿತಾಗಿ ತುಂಬ ಅಭಿಮಾನ ಇದೆ, ನಾನು ನಿನ್ನನ್ನು ಒಪ್ಕೊಂಡ್ಬಿಟ್ಟಿದ್ದೀನಿ. ನೀನು ಎಷ್ಟು ಜಾಣೆ, ನಿನ್ನಲ್ಲಿ ಎಷ್ಟು ಕೌಶಲ್ಯ ಇದೆ, ನಿನ್ನಲ್ಲಿ ಎಷ್ಟು ಧೀರೋದ್ದಾತ ಗುಣಗಳಿವೆ, ಅವೆಲ್ಲವನ್ನು ನಾನು ಒಪ್ಕೊಂಡಿದ್ದೀನಿ, ಮತ್ತೆ ನನ್ನನ್ನು ಒಪ್ಪಿಸ್ಬೇಕಾಗಿಲ್ಲ. ಆದರೆ ಒಂದು ಮಾತು ಕೇಳ್ತೀನಿ, ಇದಕ್ಕೆ ಸರಿಯಾದ ಉತ್ತರ ನಿನ್ನತ್ರ ಇದೆಯೇನೋ ಅಂತ ಹುಡುಕು. ನೀನು ದೊಡ್ಡ ಸೊಸೆಯನ್ನು ಯಾಕೆ ಒಪ್ಕೊಳ್ಳಿಲ್ಲ? ಹೇಗಿರ್ಬೇಕಾಗಿತ್ತು ದೊಡ್ಡ ಸೊಸೆ, ಹೇಗಿರ್ಬೇಕಾಗಿತ್ತು? ಈಗ ಎರಡನೇ ಮಗನಿಗೆ ಹುಡುಗಿನ ಹುಡುಕ್ತಿದೀಯಾ, ಸಿಕ್ಕಿಲ್ಲ, ಸಿಕ್ಕಿಲ್ಲ ಅನ್ನೋದು ಕೊರಗಾಗಿದೆ, ಅತೃಪ್ತಿಯಾಗಿದೆ.
ಕರೆಕ್ಟ್.
ಆದ್ರೆ ದೊಡ್ಡ ಸೊಸೆ ಚೆನ್ನಾಗಿದ್ದಾಳೆ ಅನ್ನುವ ತೃಪ್ತಿ ಇಲ್ವಲ್ಲ, ಯಾಕೆ?
ಒಂದು ಕಡೆ ತೃಪ್ತಿ ಪಡಬೇಕಾಗಿತ್ತು, ಅದು ಇಲ್ಲ.
ಹೌದು, ಇಲ್ಲ,
ಇಲ್ಲಿ ಅತೃಪ್ತತೆ ತಾನೇ ತಾನಾಗಿ ಎದ್ದು ಬಂದ್ಬಿಟ್ಟಿದೆ.
ಎದ್ದು ಬಂದಿದೆ.
ಎರಡು ಅತೃಪ್ತತೆಗಳೇ ಸೇರ್ಕೊಂಡಿದೆ ಹೊರತು ತೃಪ್ತಿ ಇಲ್ಲ.
ನಿಜ, ತೃಪ್ತಿ ಇಲ್ಲ. ಅಂದ್ರೆ ನಾವು ಇದನ್ನ ನಮ್ಮೊಳಗೆ ವಿಶ್ಲೇಷಣೆ ಮಾಡ್ಕೊಳ್ತಾ ಇಲ್ಲ, ಯಾಕೆ ಹೀಗಾಗ್ತಿದೆ ಅಂತ.
ನೀವು ಅವರಿಗೆ ಕೇಳಿದ್ರಿ ಹಾಗೆ.
ಹಾಗೆ ಕೇಳಿದೆ, ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನಿನಗೇನು ಬೇಕಾಗಿತ್ತು? ಈಗ ಇರೋದು ಸರಿ ಇಲ್ಲ ಅಲ್ವಾ? ನಾನು ಹೀಗಿರದಿದ್ದರೆ ಇನ್ ಹೇಗೆ ಇರಬೇಕಾಗಿತ್ತು ಅನ್ನುವ ಪ್ರಶ್ನೆ ತನಗೆ ತಾನು ಕೇಳಿಕೊಂಡ್ರೆ ಯಾರತ್ರನೂ ಬಹುಶಃ ಸ್ಪಷ್ಟವಾದ ಉತ್ತರ ಇಲ್ಲದೆ ಇರೋದ್ರಿಂದಾನೇ ಈ ಪರಿಸ್ಥಿತಿ ನಿರ್ಮಾಣ ಆಗಿರಬಹುದು.
ಹೌದು.
ಸಹಜವಾಗಿ ಅವಳಲ್ಲೂ ಉತ್ತರ ಇರಲಿಲ್ಲ. ಅವಳು ಅವತ್ತು ಮಾತು ನಿಲ್ಲಿಸಿದ್ಲು ಅಲ್ಲಿಗೆ. ಮಾರನೇ ದಿನ ಬೆಳಿಗ್ಗೆ 2 ತಾಸು ಮಾತಾಡಾದ್ಮೇಲೆ ಒಮ್ಮೆಲೆ ನನ್ನ ಕೈ ಹಿಡ್ಕೊಂಡು ಹೇಳಿದ್ಲು, ನೀನು ಪ್ರಶ್ನೆ ಕೇಳಿದ ಮೇಲೆ ನನ್ನಲ್ಲಿ ಇಳ್ಕೊಂಡು ನೋಡಿಕೊಂಡೆ, ನನ್ನ ಹತ್ರ ಎಲ್ಲವೂ ಇದೆ.
<laughs> ಅಲ್ವಾ?
ಎಂತಹ ಆಶ್ಚರ್ಯ ಅಲ್ವಾ ಇದು?
ಅದಿತ್ತು, ಅದ್ರದ್ದು ಗೊತ್ತಾಗ್ಲಿಲ್ಲ.
ಇತ್ತು ಇತ್ತು ಅಂದ್ರೆ ನಮ್ಮ ಪರಿಸರದಿಂದ ಹಾಗಾಗಿದೆಯೋ ಅಥವಾ ನನ್ನಲ್ಲಿ ನಾನು ಆಳವಾಗಿ ಇಳಿದು ಚಿಂತನೆಗೆ ಒಳಪಡಿಸದೆ ಇರೋದ್ರಿಂದ ಹಾಗಾಗಿದೆಯೋ, ಅಥವಾ ಬದುಕೆಂದರೆ ಒಂದು ವೈಭವೀಕರಣವಾಗಿ ನಾವು ಕಲ್ಪಿಸಿಕೊಂಡದ್ದು ಏನು ಕಾರಣವಾಗಿದೆ ಅವರವರೇ ಕಂಡುಕೋಬೇಕು. ಆದರೆ ನನಗೂ ನೆಮ್ಮದಿ ಅನ್ನಿಸ್ತು. ಅವಳು ನಮ್ಮನೆಯಿಂದ ಹೋಗುವಾಗ ನನಗನ್ನಿಸ್ತು, ನನ್ನ ಗೆಳತಿ ನಂಗೆ ವಾಪಸ್ ಸಿಕ್ಕಿದ್ಲು ಅಂತ ಅಲ್ವಾ?
<laughs> ತುಂಬಾ ಚೆನ್ನಾಗಿ ಹೇಳಿದ್ರಿ ಶೋಭಾ. ಅಂದ್ರೆ ನಾವು ಈ ತೃಪ್ತಿ ಇದೆ ನೋಡ್ಲಿಲ್ಲ, ಅತೃಪ್ತಿ ತುಂಬಾ ದೊಡ್ಡದೇನೂ ಆಗಿಲ್ಲ, ಆದ್ರೆ ಅದನ್ನು ವೈಭವೀಕರಿಸ್ಕೊಂಡು ಅತೃಪ್ತಿಯನ್ನೇ ದೊಡ್ಡದು ಮಾಡ್ಕೋತಾ ಇದ್ದೀವಿ.
ಹೌದು.
ಏನು ಬಯಸಿದ್ವೋ ಅದು ಇದೆ, ಅದನ್ನು ಗುರುತಿಸಕ್ಕಾಗ್ಲಿಲ್ಲ.
ಇದಕ್ಕೆ ಇನ್ನೊಂದು ಕಾರಣ ನನ್ಗನ್ಸಿದ್ದು ಸುಧಾ, ನನಗೆ ನಾನು ತುಂಬ ಕಷ್ಟಪಟ್ಕೊಂಡು ಬಂದೆ, ನಾನು ಸಂಕಷ್ಟ ಎದುರಿಸ್ದೆ, ನಾನೆಲ್ಲವನ್ನು ಪರಿಹರಿಸ್ಕೊಂಡು ಬಂದೆ ಅನ್ನುವ ನನ್ನ ಅಭಿಮಾನ ಇದೆಯಲ್ಲ, ಅದು ನನ್ನ ಅಹಂಕಾರಕ್ಕೆ ತೃಪ್ತಿ ಕೊಟ್ಟು ಸಮಾಧಾನ ಕೊಡುತ್ತೆ. ಇದು ನಾವು ಅಂದುಕೊಂಡಿರೋದು.
ದೊಡ್ಡ ಸೊಸೆಗೂ ಇವಳದ್ದೆಲ್ಲ, ಇವಳು ಹಾದು ಬಂದ ಕಷ್ಟಗಳು ಗೊತ್ತು.
ಹ್ಮ್.
ಆ ಕುರಿತಾಗಿ ಅವಳು ನನ್ನೊಡನೆ ಮಾತನಾಡುವಾಗ ಹೇಳಿದ್ಲು, ನನ್ನ ಅತ್ತೆ ನಿಜವಾಗ್ಲೂ ತುಂಬಾ ಧೀರೆ, ಎಲ್ಲವನ್ನು ದಾಟ್ಕೊಂಡ್ಬಂದ್ಲು ಅಂತ. ಆದ್ರೆ ಪ್ರತಿದಿನವೂ ಅದನ್ನ ಅವಳಿಂದ ಇವಳು ನಿರೀಕ್ಷೆ ಮಾಡ್ತಿದ್ಲು. ಇದು ಬದುಕಲ್ಲಿ ಸಾಧ್ಯ ಇಲ್ಲ ಅಲ್ವಾ?
<laughs> ಸಾಧ್ಯ ಇಲ್ಲ, ಇಲ್ಲ.
ಆದ್ರೆ ಅವೆಲ್ಲವನ್ನು ಕ್ರೋಢೀಕರಿಸ್ಕೊಂಡು ಎಲ್ಲವೂ ಒಮ್ಮೆಲೆ ಘಟಿಸಬೇಕು ಅಂತ ಇವಳು ಮಾಡಿಕೊಂಡ ದ್ವಂದ್ವ ಇದೆಯಲ್ಲ, ಅದು ಅವಳನ್ನ ಹತಾಶೆಗೆ ನಿರೀಕ್ಷೆ ಅಂದ್ರೆ ತೃಪ್ತಿಯಿಂದ ಬದುಕೋದಿದೆಯಲ್ಲ, ಏನು ನನಗೆ ನನ್ನ ಬೊಗಸೆಗೆ ಏನು ದೊರಕಿದೆ ಅದರಲ್ಲಿ ತೃಪ್ತಿ ಕಾಣೋದಿದೆಯಲ್ಲ, ಅದು ಇವೆಲ್ಲಕ್ಕೂ ಪೂರ್ಣ ವಿರಾಮ ಇಡಬಹುದೇನೋ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್. ಅಂದ್ರೆ ಇದು ಅತಿಯಾದ ನಿರೀಕ್ಷೆ ಕೂಡ. ಹ್ಮ್ ಹ್ಮ್. ಹ. <laughs> ಬಹಳ ಚೆನ್ನಾಗಿದೆ. ಬೊಗಸೆಯಲ್ಲಿ ದೊರೆತಿರೋದಕ್ಕೆ ತೃಪ್ತಿಯನ್ನ ಪಡೋದು. ತೃಪ್ತಿ ಅನ್ನೋದು ಒಂದು ಇದ್ರೆ ಸಂತೋಷ ಅನ್ನೋದು ಹೋಗೇ ಇರಲ್ಲ ಎಲ್ಲೂ, ಬಾಗಿಲು ಒಳಗೇನೆ ಇರುತ್ತೆ, ಬಾಗಿಲು ದಾಟಿ ಹೋಗೋಕ್ಕೆ ಇಷ್ಟಪಡಲ್ಲ. ಯಾರ ಮನೆಯಲ್ಲಿ ತೃಪ್ತಿ ಇದೆಯೋ ಅವರ ಮನೆಯಲ್ಲಿ ಗುಣಮಟ್ಟದ ಜೀವನವೂ ಇದೆ.
ನಿಜ,
ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಎಲ್ಲವೂ ಇದ್ದ ಮನೆಯಲ್ಲಿ, ಬೇಕಾದಷ್ಟು ಆಸ್ತಿ ಪಾಸ್ತಿ, ಕಾರು, ಆಳು ಕಾಳುಗಳಿದ್ದ ಮನೆಯಲ್ಲಿಯೂ ತೃಪ್ತಿ ಇಲ್ಲದೆ ಹೋದರೆ ಅಷ್ಟಿದ್ದು ಪ್ರಯೋಜನವಿಲ್ಲ.
ಹೌದು, ನಿಜ,
ಏನೂ ಇಲ್ಲದೆ ಹೋದಂತಹ ಮನೆಯಲ್ಲಿಯೂ ಕೂಡ ತೃಪ್ತಿ ಇದ್ರೆ ಅದಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಇಲ್ವೇ ಇಲ್ಲ.
ಹೌದು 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 ಸುಧಾ, ಹೌದು ಹೌದು
ಸಂತೋಷವೇ ಸಂಪತ್ತು ಅನ್ನೋದು ಸುಮ್ಮನೆ ಅಲ್ಲ ಶೋಭಾ. ನಿಜವಾಗಿಯೂ ತುಂಬಾ ಚೆನ್ನಾಗಿ ಒಂಥರ ಕಣ್ಣಿಗೆ ಕಟ್ಟಿದ ಹಾಗಿದೆ. ಮತ್ತು ನೀವು ಕೇಳಿದಂಥ ಪ್ರಶ್ನೆ ಇದೆಯಲ್ಲ, ಇದು ಪ್ರತಿಯೊಬ್ಬರು ಕೇಳಿಕೊಳ್ಬೇಕು.
ಹೌದು ಹೌದು
ನನಗೇನು ಬೇಕಾಗಿದೆ, ನಾನು ಏನನ್ನು ಹುಡುಕ್ತಿದ್ದೀನಿ, ನನಗೆ ಈ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಬಹುಶಃ ಬಹಳಷ್ಟು ಸಮಸ್ಯೆಗಳಿಗೆ ಪರಿಹಾರವು ಸಿಗತ್ತೇನೋ.
ಹೌದು ಹೌದು ಹೌದು.
ಗೆಳತಿಯರೇ, ನಾನು ಶೋಭಾ ಇನ್ನಷ್ಟು ಮಾತನಾಡ್ತೀವಿ ಮುಂದಿನ ಸಂಚಿಕೆಗಳಲ್ಲಿ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಮಾತುಕತೆ ನಿಮಗೂ ಇಷ್ಟ ಆಗಿರ್ಬೇಕಲ್ಲ. ನಿಮ್ಮೊಳಗೂ ಇಂತಹ ಹಲವು ಮಾತುಗಳು ಮುಂದುವರಿಯುತ್ತೆ ಅಂತ ಭಾವಿಸಿದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.